ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದಿನ ತರಗತಿಯಲ್ಲಿ ಎರಡು ಸಾವಿರದ ಎರಡು ಹಾಗೂ ಎರಡು ಸಾವಿರದ ಮೂರರಲ್ಲಿ ನಡೆದಂತಹ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಂಡಿದ್ದೆವು. ಈ ದಿನ ಎರಡು ಸಾವಿರದ ಎರಡರಲ್ಲಿ ನಡೆದಿರುವಂಥ ಸಾಮಾನ್ಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಎಪ್ಪತ್ತಾರನೇ ಪ್ರಶ್ನೆಯಿಂದ ಪ್ರಾರಂಭವಾಗುತ್ತದೆ. ಒಂದು ಪಾಯಿಂಟ್ ಫೈವ್ ಅಂಪೇರ್ ವಿದ್ಯುತ್ ಪ್ರವಾಹವು ಹನ್ನೆರಡು ವೋಲ್ಟಾ ಕಾರಿನ ದೀಪದ ಮೂಲಕ ಹರಿದರೆ ಆ ದೀಪದ ಸಾಮರ್ಥ್ಯವು ಎಷ್ಟು ಅಂತ ಇಲ್ಲಿ ಕೇಳಿದರೆ, ಆಪ್ಷನ್ ಒಂದು eighteen watt, option two ten point six watt, option three thirteen point five watt, option four eight watt. ಸರಿಯಾದ ಉತ್ತರ ಆಪ್ಷನ್ ಒಂದು ಏಯ್ಟೀನ್ ವ್ಯಾಟ್, ಅಂದರೆ ಹದಿನೆಂಟು ವ್ಯಾಟ್ ದೀಪದ ಸಾಮರ್ಥ್ಯವಾಗಿರುತ್ತದೆ. ನೆಕ್ಸ್ಟು ಎಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅರೆವಾಹಕ ಯಾವುದು? ಆಪ್ಷನ್ ಒಂದು ಗಂಧಕ, ಆಪ್ಷನ್ ಎರಡು ತಾಮ್ರ, ಆಪ್ಷನ್ ಮೂರು ರಂಜಕ, ಆಪ್ಷನ್ ನಾಲ್ಕು ಸಿಲಿಕಾನ್. ಅರೆವಾಹಕ ಯಾವುದು ಅಂತ ಇಲ್ಲಿ ಕೇಳಿದರೆ ಸಿಲಿಕಾನ್ ಮತ್ತು ಜರ್ಮೇನಿಯಂ ಎಂಬ ಧಾತುಗಳನ್ನು ನಾವು ಅರೆವಾಹಕಗಳು ಎಂದು ಕರೆಯುತ್ತೇವೆ. ಓಕೆ, ನೆಕ್ಸ್ಟು ಎಪ್ಪತ್ತೆಂಟನೇ ಪ್ರಶ್ನೆ, ಮಾನವನ ದೇಹದ ನಿರುಪಯುಕ್ತ ಅಂಗ ಯಾವುದು ಅಂತ. ನಿರುಪಯುಕ್ತ ಅಂಗ ಆಪ್ಷನ್ ಒಂದು ಉಗುರು, ಆಪ್ಷನ್ ಎರಡು ಅಪೆಂಡಿಕ್ಸ್, ಆಪ್ಷನ್ ಮೂರು ಕಿರುಬೆರಳು, ಆಪ್ಷನ್ ನಾಲ್ಕು ಕೂದಲು. ಮಾನವನ ದೇಹದ ನಿರುಪಯುಕ್ತ ಅಂಗವೆಂದರೆ ಆಪ್ಷನ್ ಎರಡು ಅಪೆಂಡಿಕ್ಸ್ ಅಂಗವಾಗಿರುತ್ತದೆ. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಒಂದು ವಸ್ತುವಿನ ಮೇಲೆ ಹದಿನೈದು ನ್ಯೂಟನ್ ಬಲಪ್ರಯೋಗವಾದಾಗ ಅರವತ್ತು ಮೀಟರ್ ಸೆಕೆಂಡ್ ವೇಗೋತ್ಕರ್ಷ ಉಂಟಾದರೆ ಆ ವಸ್ತುವಿನ ದ್ರವ್ಯರಾಶಿ ಎಷ್ಟಾಗಿರುತ್ತೆ ಅಂತ ಇಲ್ಲಿ ಕೇಳಿದರೆ, ಆಪ್ಷನ್ ಒಂದು ಒಂಬೈನೂರು ಕಿಲೋಗ್ರಾಮ್, ಆಪ್ಷನ್ ಎರಡು ತೊಂಬತ್ತು ಕಿಲೋಗ್ರಾಮ್, ಆಪ್ಷನ್ ಮೂರು ನಾಲ್ಕು ಕಿಲೋಗ್ರಾಮ್, ಆಪ್ಷನ್ ನಾಲ್ಕು ಸೊನ್ನೆ ಪಾಯಿಂಟ್ ಐದು ಕಿಲೋಗ್ರಾಮ್. ಒಂದು ವಸ್ತುವಿನ ಮೇಲೆ ಹದಿನೈದು ನ್ಯೂಟನ್ ಬಲಪ್ರಯೋಗವಾದಾಗ ಅರವತ್ತು ಮೀಟರ್ ಪರ್ ಸೆಕೆಂಡ್ ವೇಗೋತ್ಕರ್ಷ ಉಂಟಾದರೆ ಆ ವಸ್ತುವಿನ ದ್ರವ್ಯರಾಶಿಯು ಆಪ್ಷನ್ ನಾಲ್ಕು ಝೀರೋ ಪಾಯಿಂಟ್ ಫೈವ್ ಕಿಲೋಗ್ರಾಮ್ ಆಗಿರುತ್ತದೆ. ಓಕೆ, ನೆಕ್ಸ್ಟು ಎಂಬತ್ತನೇ ಪ್ರಶ್ನೆ, ಆಲ್ಕೇನುಗಳ ಸಾಮಾನ್ಯ ಸೂತ್ರ ಯಾವುದು? ನಮಗೆ ಆಲ್ಕೇನ್, ಆಲ್ಕೀನ್, ಆಲ್ಕೈನುಗಳ ಬಗ್ಗೆ ಒಂದು ಪ್ರಶ್ನೆಗೆ ಅಂಕ ಇದ್ದೇ ಇರುತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಲ್ಕೇನುಗಳ ಸಾಮಾನ್ಯ ಸೂತ್ರ ಆಪ್ಷನ್ ಎರಡು C N H two N plus two ಆಗಿರುತ್ತೆ. ಓಕೆ, ನೆಕ್ಸ್ಟು ಎಂಬತ್ತೊಂದನೇ ಪ್ರಶ್ನೆ, ಅಣುರೂಪದಲ್ಲಿರುವ ಸಾರಜನಕವನ್ನು ಇವುಗಳಲ್ಲಿ ಯಾವುದು ಹೀರಿಕೊಳ್ಳುವ ಶಕ್ತಿ ಹೊಂದಿದೆ ಅಂತ. ಆಪ್ಷನ್ ಒಂದು ವೈರಸ್ಗಳು, ಆಪ್ಷನ್ ಎರಡು ಬ್ಯಾಕ್ಟೀರಿಯಾ, ಆಪ್ಷನ್ ಮೂರು ಪ್ರೋಟೋಸೋವಾ, ಆಪ್ಷನ್ ನಾಲ್ಕು ಫಂಗೈ. ಅಂದರೆ ಅಣುರೂಪದಲ್ಲಿರುವಂತಹ ಸಾರಜನಕವನ್ನು ಅಂದರೆ ನೈಟ್ರೋಜನನ್ನು ಯಾವ ಒಂದು ಹೀರಿಕೊಳ್ಳುವಂಥ ಶಕ್ತಿಯನ್ನು ಹೊಂದಿದೆ ಅಂತ ಹೇಳಿದರೆ ಆಪ್ಷನ್ ಎರಡು ಬ್ಯಾಕ್ಟೀರಿಯಾಗಳು. ಓಕೆ, ಎಂಬತ್ತೆರಡನೇ ಪ್ರಶ್ನೆ, ಕತ್ತಲಿನಲ್ಲಿ ವಸ್ತುಗಳನ್ನು ನೋಡಲು ಬಳಸುವ ಕಿರಣ ಯಾವುದು? ಆಪ್ಷನ್ ಒಂದು ರಕ್ತಾತೀತ ಕಿರಣ, ಆಪ್ಷನ್ ಎರಡು ನೇರಳಾತೀತ ವಿಕಿರಣ, ಆಪ್ಷನ್ ಮೂರು ಕ್ಷ ವಿಕಿರಣಗಳು, ಆಪ್ಷನ್ ನಾಲ್ಕು ಗಾಮಾ ವಿಕಿರಣಗಳು. ಇಲ್ಲಿ ಕತ್ತಲಿನಲ್ಲಿ ವಸ್ತುಗಳನ್ನು ನೋಡಲು ಬಳಸುವಂಥ ಕಿರಣವೆಂದರೆ ಆಪ್ಷನ್ ಒಂದು ರಕ್ತಾತೀತ ಕಿರಣಗಳಾಗಿರುತ್ತೆ. ಓಕೆ, ನೆಕ್ಸ್ಟು ಎಂಬತ್ತ್ಮೂರನೇ ಪ್ರಶ್ನೆ, ಪ್ರಸಾರವಾಗುತ್ತಿರುವ ಅಡ್ಡೆಲೆಯ ಒಂದು ಉಬ್ಬು ಮತ್ತು ಅದರ ಪಕ್ಕದ ತಗ್ಗುಗಳಿಗಿರುವ ದೂರ ಸೊನ್ನೆ ಪಾಯಿಂಟ್ ಐದು ಮೀಟರ್. ಹಾಗಾದರೆ ಅಲೆಯ ತರಂಗ ದೂರವೆಷ್ಟು ಅಂತ ಇಲ್ಲಿ ಕೇಳಿದರೆ ಆಪ್ಷನ್ ಒಂದು ಸೊನ್ನೆ ಪಾಯಿಂಟ್ ಐದು ಮೀಟರ್, ಆಪ್ಷನ್ ಎರಡು ಒಂದು ಮೀಟರ್, ಆಪ್ಷನ್ ಮೂರು ಒಂದು ಪಾಯಿಂಟ್ ಐದು ಮೀಟರ್, ಆಪ್ಷನ್ ನಾಲ್ಕು ಎರಡು ಮೀಟರ್. ಸೊ ಇಲ್ಲಿ ಅಲೆಯ ತರಂಗ ದೂರವೆಷ್ಟಿರುತ್ತೆ ಅಂದರೆ ಆಪ್ಷನ್ ಎರಡು ಒಂದು ಮೀಟರ್ ಸರಿಯಾದ ಉತ್ತರವಾಗಿದೆ. ಓಕೆ, ಇಲ್ಲಿ ಎಂಬತ್ತೆರಡ ಪ್ರಶ್ನೆಯಲ್ಲಿ ಕತ್ತಲಿನಲ್ಲಿ ವಸ್ತುಗಳನ್ನು ನೋಡಲು ಬಳಸುವ ಕಿರಣಗಳಲ್ಲಿ ರಕ್ತಾತೀತ ವಿಕಿರಣಗಳು ಅಂತೇಳಿ ಕರಿತೀವಿ. ಇನ್ನು ನೇರಳಾತೀತ ವಿಕಿರಣಗಳನ್ನು ನಾವು ಸೂರ್ಯನ ಬೆಳಕಿನಲ್ಲಿ ಬಳಸುವಂಥ ಕಿರಣಗಳಾಗಿರುತ್ತೆ. ಇನ್ನು ಕ್ಷ ಕಿರಣಗಳು ಅಂತ ಹೇಳಿದರೆ ಎಕ್ಸ್ರೇಯನ್ನು ತೆಗೆಸುವಾಗ ಬಳಸುವಂಥ ಕಿರಣಗಳು ಅಂತಂದರೆ ಇದನ್ನು ಕ್ಷ ಕಿರಣ ಅಂತೇಳಿ ಕರಿತೀವಿ. ಇನ್ನು ಗಾಮಾ ವಿಕಿರಣಗಳು ಅಂದರೆ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವಂಥ ಕಿರಣಗಳನ್ನು ನಾವು ಗಾಮಾ ವಿಕಿರಣಗಳು ಅಂತೇಳಿ ಕರಿತೀವಿ. ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಎಂಬತ್ನಾಲ್ಕನೇ ಪ್ರಶ್ನೆ, ಕೋಶದ ಶಕ್ತಿಗೃಹ ಯಾವುದು ಅಂತ. ಜೀವಕೋಶದ ಶಕ್ತಿಗೃಹ ಯಾವುದು? ಆಪ್ಷನ್ ಒಂದು ಲೈಸೋಸೋಮ್, ಆಪ್ಷನ್ ಎರಡು ರೈಬೋಸೋಮ್, ಆಪ್ಷನ್ ಮೂರು ಮೈಟೋಕಾಂಡ್ರಿಯಾ, ಆಪ್ಷನ್ ನಾಲ್ಕು ಕ್ಲೋರೋಪ್ಲಾಸ್ಟ್ ಸಾರಿ ಕ್ಲೋರೋಪ್ಲಾಸ್ಟ್. ಕೋಶದ ಶಕ್ತಿಗೃಹ ಯಾವುದು ಅಂದರೆ ಆಪ್ಷನ್ ಮೂರು ಮೈಟೋಕಾಂಡ್ರಿಯಾವನ್ನು ನಾವು ಜೀವಕೋಶದ ಶಕ್ತಿಗೃಹ ಅಂತೇಳಿ ಕರಿತೀವಿ. ಇನ್ನು ಲೈಸೋಸೋಮ್ಗಳನ್ನು ಆತ್ಮಹತ್ಯೆ ಸಂಚಿಗಳು ಅಂತೇಳಿ ಕರಿತೀವಿ, ಜೀವಕೋಶದ ಆತ್ಮಹತ್ಯೆ ಸಂಚಿಗಳು ಅಂತೇಳಿ. ಓಕೆ, ಎಂಬತ್ತೈದನೇ ಪ್ರಶ್ನೆ, ತೊಂಬತ್ತೆರಡು ಯು ಇನ್ನೂರ ಮೂವತ್ತೈದು. ಇಲ್ಲಿ ಯು ಅಂತ ಅಂದರೆ ಯುರೇನಿಯಂ ಎಂಬ ಪರಮಾಣು ಅಂತೇಳಿ ಕರಿತೀವಿ.
ತೊಂಬತ್ತೆರಡು ಯು ಇನ್ನೂರ ಮೂವತ್ತೈದು ನ ಪರಮಾಣು ಬೀಜದಲ್ಲಿನ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟಿರುತ್ತೆ ಅಂತ ಕೇಳಿದರೆ ಆಪ್ಷನ್ ಒಂದು ತೊಂಬತ್ತೆರಡು, ಆಪ್ಷನ್ ಎರಡು ಇನ್ನೂರ ಮೂವತ್ತೈದು, ಆಪ್ಷನ್ ಮೂರು ನೂರ ನಲವತ್ತ್ಮೂರು, ಆಪ್ಷನ್ ನಾಲ್ಕು ಸೊನ್ನೆ. ತೊಂಬತ್ತೆರಡು ಯುರೇನಿಯಂ ಇನ್ನೂರ ಮೂವತ್ತೈದರ ಪರಮಾಣು ಬೀಜದಲ್ಲಿನ ಎಲೆಕ್ಟ್ರಾನ್ಗಳ ಸಂಖ್ಯೆ ಇನ್ನೂರ ಮೂವತ್ತೈದು ಆಗಿರುತ್ತೆ. ಓಕೆ, ಆಪ್ಷನ್ ಎರಡು ಇನ್ನೂರ ಮೂವತ್ತೈದು ಸರಿಯಾದ ಉತ್ತರ. ನೆಕ್ಸ್ಟ್ ಎಂಬತ್ತಾರನೇ ಪ್ರಶ್ನೆ, ಒಂದು ಖಾಲಿ ಫ್ಲಾಸ್ಕಿನ ತೂಕ ಹದಿನೇಳು ಗ್ರಾಂ, ಪೂರ್ತಿ ಮದ್ಯಸಾರದಿಂದ ತುಂಬಿದಾಗ ನೂರ ತೊಂಬತ್ತ್ಮೂರು ಗ್ರಾಂ ತೂಗುತ್ತೆ. ಓಕೆ, ಮದ್ಯಸಾರದ ಸಾಂದ್ರತೆ zero point eighty gram centimetre second ಆದರೆ ಫ್ಲಾಸ್ಕಿನ ಗಾತ್ರ ಎಷ್ಟಾಗಿರುತ್ತೆ ಅಂತ ಇಲ್ಲಿ ಕೇಳಿದರೆ, ಸೊ ಇಲ್ಲಿ ಫ್ಲಾಸ್ಕಿನ ಗಾತ್ರವನ್ನು ಕಂಡುಹಿಡಬೇಕಾಗುತ್ತೆ. ಇಲ್ಲಿ ಡೈರೆಕ್ಟಾಗಿ ಆನ್ಸರನ್ನು ನೋಡೋಣ. ಆಪ್ಷನ್ ಟು ಸರಿಯಾದ ಉತ್ತರ. ಫ್ಲಾಸ್ಕಿನ ಗಾತ್ರ ನೂರ ಎಂಬತ್ತು ಸೆಂಟಿಮೀಟರ್ ಪರ್ ಸೆಕೆಂಡ್ ಇರುತ್ತೆ. ಓಕೆ, ನೂರ ಎಂಬತ್ತು ಸೆಂಟಿಮೀಟರ್ ಪರ್ ಸೆಕೆಂಡ್ ಇರುತ್ತೆ. ನೆಕ್ಸ್ಟ್ ಎಂಬತ್ತೆಂಟನೇ ಪ್ರಶ್ನೆ, ವಾಯುಭಾರ ಮಾಪಕವನ್ನು ಕಲ್ಲಿದ್ದಲು ಗಣಿಯೊಳಗೆ ತೆಗೆದುಕೊಂಡು ಹೋದಾಗ ಪಾದರಸದ ಮಟ್ಟವು ಎಷ್ಟಿರುತ್ತೆ? ಆಪ್ಷನ್ ಒಂದು ಏರುತ್ತೆ, ಇಳಿಯುತ್ತದೆ. ಆಪ್ಷನ್ ಮೂರು ಮೊದಲು ಏರಿ ನಂತರ ಇಳಿಯುತ್ತದೆ. ಆಪ್ಷನ್ ನಾಲ್ಕು ಬದಲಾವಣೆಯಾಗುವುದಿಲ್ಲ. ಇಲ್ಲಿ ವಾಯುಭಾರ ಮಾಪಕವನ್ನು ಕಲ್ಲಿದ್ದಲು ಗಣಿಯೊಳಗೆ ತೆಗೆದುಕೊಂಡು ಹೋದಾಗ ಪಾದರಸದ ಮಟ್ಟವು ಏರುತ್ತದೆ. ಓಕೆ, ಪಾದ ಪಾದರಸದ ಮಟ್ಟ ಏನಾಗುತ್ತೆ ಅಂದರೆ ಏರುತ್ತಾ ಹೋಗುತ್ತದೆ. ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ. ನೆಕ್ಸ್ಟು ಎಂಬತ್ತೊಂಬತ್ತನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆ ಮುಂದುವರಿಯಲು ಅವಶ್ಯಕತೆ ಇಲ್ಲದಿರುವ ಅಂಶ ಯಾವುದು ಅಂತ ಇಲ್ಲಿ ಕೇಳಿದರೆ ಆಪ್ಷನ್ ಒಂದು ನೀರು, ಆಪ್ಷನ್ ಎರಡು ಬೆಳಕು, ಆಪ್ಷನ್ ಮೂರು ಆಮ್ಲಜನಕ, ಆಪ್ಷನ್ ನಾಲ್ಕು ಪತ್ರ ಹರಿತ್ತು. ದ್ಯುತಿ ಸಂಶ್ಲೇಷಣೆ ಮುಂದುವರಿಯಲು ಅವಶ್ಯಕತೆ ಇರುವಂತಹ ಅಂಶಗಳು ಅಂದರೆ ನೀರು, ಬೆಳಕು, ಪತ್ರ ಹರಿತು, ಗಾಳಿ, ಇಂಗಾಲದ ಡೈಆಕ್ಸೈಡ್ ಇವೆಲ್ಲವುಗಳು ಬೇಕಾಗುತ್ತೆ. ಆದರೆ ಅವಶ್ಯಕತೆ ಇಲ್ಲದಿರುವಂಥ ಅಂಶ ಯಾವುದು ಅಂದರೆ ಆಪ್ಷನ್ ಮೂರು ಆಮ್ಲಜನಕ ಸರಿಯಾದ ಉತ್ತರ. ನೆಕ್ಸ್ಟು ತೊಂಬತ್ತನೇ ಪ್ರಶ್ನೆ, ಸೂರ್ಯನಿಗೆ ಅತಿ ಸಮೀಪದ ಗ್ರಹ ಯಾವುದು ಅಂತ. ಸೂರ್ಯನಿಗೆ ಅತಿ ಸಮೀಪದ ಗ್ರಹ ಯಾವುದು? ಆಪ್ಷನ್ ಒಂದು ಭೂಮಿ, ಆಪ್ಷನ್ ಎರಡು ಮಂಗಳ, ಆಪ್ಷನ್ ಮೂರು ಗು ಶುಕ್ರ, ಆಪ್ಷನ್ ನಾಲ್ಕು ಬುಧ. ಸೂರ್ಯನಿಗೆ ಅತಿ ಸಮೀಪವಿರುವಂತಹ ಗ್ರಹ ಅಂತ ಹೇಳಿದರೆ ಮರ್ಕ್ಯೂರಿ ಅಂದರೆ ಬುಧ ಗ್ರಹವನ್ನು ಕರೆಯುತ್ತೇವೆ. ಓಕೆ, ಅತಿ ದೂರ ಇರುವಂತಂದರೆ ಗುರುಗ್ರಹವನ್ನು ನಾವು ಕರೆಯುತ್ತೇವೆ.
ತೊಂಬತ್ತೊಂದನೇ ಪ್ರಶ್ನೆ, ಕರ್ಪೂರವನ್ನು ಉರಿಸಿದಾಗ ಯಾವ ಒಂದು ಅನಿಲ ಉಂಟಾಗುತ್ತೆ ಅಥವಾ ಬದಲಾವಣೆಯಾಗುತ್ತೆ ಅಂತ ಹೇಳಿ ಕೇಳಿದರೆ ಆಪ್ಷನ್ ಒಂದು ಬೂದಿಯಾಗುತ್ತದೆ, ಆಪ್ಷನ್ ಎರಡು ದ್ರವರೂಪಕ್ಕೆ ಬರುತ್ತದೆ, ಆಪ್ಷನ್ ಮೂರು ದ್ರವರೂಪಕ್ಕೆ ಬಾರದೆ ಅನಿಲವಾಗುತ್ತದೆ, ಆಪ್ಷನ್ ನಾಲ್ಕು ದ್ರವರೂಪಕ್ಕೆ ಬಂದು ಅನಿಲವಾಗುತ್ತದೆ. ಈಗ ನಾವು ಕರ್ಪೂರವನ್ನು ಉರಿಸಿದಾಗ ಏನಾಗುತ್ತೆ ಅಂದರೆ ಅದು ದ್ರವರೂಪಕ್ಕೆ ಬಾರದೆ ಅನಿಲ ರೂಪದಲ್ಲಿ ಆವಿಯಾಗುತ್ತೆ ಅಲ್ವಾ? ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾದ ಉತ್ತರವಾಗಿದೆ. ಕರ್ಪೂರವನ್ನು ಉರಿಸಿದಾಗ ದ್ರವರೂಪಕ್ಕೆ ಬಾರದೆ ಅನಿಲವಾಗುತ್ತದೆ. ಓಕೆ, ನೆಕ್ಸ್ಟು ತೊಂಬತ್ತೆರಡನೇ ಪ್ರಶ್ನೆ, ಹುಚ್ಚುನಾಯಿ ಕಡಿತದಿಂದ ಬರುವ ರೋಗ ಯಾವುದು ಅಂತ. ಹುಚ್ಚುನಾಯಿ ಕಡಿತದಿಂದ ಬರುವಂಥ ರೋಗ ರೆಬಿಸ್ ರೋಗ. ಓಕೆ, ನಾಯಿ ಕಡಿದಾಗ ಅಂದರೆ ಹುಚ್ಚುನಾಯಿ ಕಡಿದಾಗ ಬರುವಂತಹ ರೋಗ ಮನುಷ್ಯನಿಗೆ ರೆಬಿಸ್ ಎಂಬ ರೋಗ ಬರುತ್ತೆ. ಓಕೆ, ನೆಕ್ಸ್ಟು ತೊಂಬತ್ತ್ಮೂರನೇ ಪ್ರಶ್ನೆ, ಲೋಹಾಂಶವಿಲ್ಲದ ಕ್ಷಾರ ಯಾವುದು ಅಂತ ಇಲ್ಲಿ ಕೇಳಿದರೆ ಆಪ್ಷನ್ ಒಂದು I sodium hydroxide, option ಎರಡು ಅಮೋನಿಯಂ ಹೈಡ್ರಾಕ್ಸೈಡ್, ಆಪ್ಷನ್ ಮೂರು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್, ಆಪ್ಷನ್ ನಾಲ್ಕು ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್. ಈ ನಾಲ್ಕು ಅಂಶಗಳಲ್ಲಿ ಲೋಹಾಂಶವಿಲ್ಲದ ಕ್ಷಾರ ಯಾವುದು ಅಂದರೆ ಆಪ್ಷನ್ ಎರಡು ಅಮೋನಿಯಂ ಹೈಡ್ರಾಕ್ಸೈಡ್ ಲೋಹಾಂಶವಿಲ್ಲದ ಕ್ಷಾರವಾಗಿದೆ. ನೆಕ್ಸ್ಟು ತೊಂಬತ್ನಾಲ್ಕನೇ ಪ್ರಶ್ನೆ, ಮಧ್ಯವರ್ತಿಯ ಅವಶ್ಯಕತೆ ಇಲ್ಲದೆ ಶಾಖ ಪ್ರಸಾರವಾಗುವ ಬಗ್ಗೆ ಏನೆಂದು ಕರೆಯುತ್ತಾರೆ ಅಂತೇಳಿ ಕೇಳಿದರೆ ಆಪ್ಷನ್ ಒಂದು ಉಷ್ಣವಹನ, ಆಪ್ಷನ್ ಎರಡು ಉಷ್ಣ ವಿಕಿರಣ, ಆಪ್ಷನ್ ಮೂರು ಉಷ್ಣ ನಿರೋಧಕ, ಆಪ್ಷನ್ ನಾಲ್ಕು ಉಷ್ಣ ಸಂವಹನ. ಮಧ್ಯವರ್ತಿಯ ಅವಶ್ಯಕತೆ ಇಲ್ಲದೆ ಶಾಖ ಪ್ರಸಾರವಾಗುವುದನ್ನು ನಾವು ಉಷ್ಣ ವಿಕಿರಣ ಎಂದು ಕರೆಯುತ್ತೇವೆ. ಇಲ್ಲಿ ಆಪ್ಷನ್ ಎರಡು ಉಷ್ಣ ವಿಕಿರಣ ಸರಿಯಾಗಿದೆ. ನೆಕ್ಸ್ಟು ತೊಂಬತ್ತೈದನೇ ಪ್ರಶ್ನೆ, ಅಕಶೇರುಕಕ್ಕೆ ಉದಾಹರಣೆ ಕೊಡಿ ಅಂತ ಕೇಳಿದರೆ ಅಕಶೇರುಕಗಳು ಮತ್ತು ಕಶೇರುಕಗಳು ಎಂಬುದರ ಬಗ್ಗೆ ನೀವು ಕೇಳಿರ್ಬೋದು. ಕಶೇರುಕಗಳು ಅಂತ ಹೇಳಿದರೆ ಬೆನ್ನು ಮೂಳೆಯನ್ನು ಹೊಂದಿರುವಂತಹ ಪ್ರಾಣಿಗಳಿಗೆ ನಾವು ಕಶೇರುಕಗಳು ಅಂತೇಳಿ ಕರಿತೀವಿ. ಅಕಶೇರುಕಗಳು ಅಂತಂದರೆ ಬೆನ್ನು ಮೂಳೆಯನ್ನು ಹೊಂದಿರದೇ ಇರುವಂಥ ಪ್ರಾಣಿಗಳನ್ನು ನಾವು ಅಕಶೇರುಕಗಳು ಅಂತೇಳಿ ಕರಿತೀವಿ. ಇಲ್ಲಿ ಅಕಶೇರುಕಕ್ಕೆ ಉದಾಹರಣೆ ಕೇಳಿದರೆ ಆಪ್ಷನ್ ಒಂದು ಎರೆಹುಳು, ಆಪ್ಷನ್ ಎರಡು ಕಪ್ಪೆ, ಆಪ್ಷನ್ ಮೂರು ಹಾವು, ಆಪ್ಷನ್ ನಾಲ್ಕು ಮನುಷ್ಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಒಂದು ಎರೆಹುಳು. ಎರೆಹುಳು ಯಾವುದೇ ಬೆನ್ನು ಮೂಳೆಗಳನ್ನು ಅಂದರೆ ಮೂಳೆಗಳನ್ನು ಹೊಂದಿರದೇ ಇರುವಂತಹ ಪ್ರಾಣಿಯಾಗುತ್ತೆ. ಸೊ ಹಾಗಾಗಿ ಅಕಶೇರುಕಕ್ಕೆ ಸರಿಯಾದ ಉತ್ತರ ಎರೆಹುಳು. ಹಾಗಾದರೆ ಕಪ್ಪೆ, ಹಾವು, ಮನುಷ್ಯ, ಹಕ್ಕಿ, ಪಕ್ಷಿಗಳಿವೆಲ್ಲವೂ ಕೂಡ ಕಶೇರುಕಕ್ಕೆ ಉದಾಹರಣೆಯಾಗುತ್ತೆ. ಓಕೆ, ನೆಕ್ಸ್ಟು ತೊಂಬತ್ತಾರನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ರಾಸಾಯನಿಕ ಬದಲಾವಣೆಯಾಗಿದೆ ಅಂತ ಇಲ್ಲಿ ಕೇಳಿದರೆ, ಸೊ ಇಲ್ಲಿ ನಾಲ್ಕು ಆಪ್ಷನ್ ಇದೆ, ಎರಡು ಆಪ್ಷನ್ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಮೊದಲನೇ ಆಪ್ಷನ್ನು ಮಂಜುಗಡ್ಡೆ ಕರಗುವುದು, ಎರಡನೇದು ಮೇಣ ಕರಗುವುದು, ಮೂರನೇದು ನೀರು ಆವಿಯಾಗುವುದು, ನಾಲ್ಕನೇ ಆಪ್ಷನ್ನು ಬೆಣ್ಣೆ ತುಪ್ಪವಾಗುವುದು. ಇದು ಇವುಗಳಲ್ಲಿ ರಾಸಾಯನಿಕ ಬದಲಾವಣೆ ಯಾವುದು ಅಂತ ಆಗುತ್ತೆ. ಇಲ್ಲಿ ಮಂಜುಗೆಡ್ಡೆ ಕರಗುವುದು, ಮೇಣ ಅಂದರೆ ಕರಗುವುದು, ಮೇಣದ ಬತ್ತಿ ಅಂತೀವಲ್ಲ ಅದು ಕರಗುವುದು, ಹಾಗೆ ನೀರು ಆವಿಯಾಗುವುದು, ಇವುಗಳನ್ನು ನಾವು ಭೌತ ಬದಲಾವಣೆಗಳು ಅಂತೇಳಿ ಕರಿಬೋದು. ಮಂಜುಗಡ್ಡೆ ಕರಗುವುದು, ಮೇಣ ಕರಗುವುದು, ನೀರು ಆವಿಯಾಗುವುದು, ಇವು ಭೌತ ಬದಲಾವಣೆಗಳಿಗೆ ಉದಾಹರಣೆಯಾಗಿರುತ್ತೆ. ಆದರೆ ರಾಸಾಯನಿಕ ಬದಲಾವಣೆ ಯಾವುದು ಅಂದರೆ ಬೆಣ್ಣೆ ತುಪ್ಪವಾಗುವುದು, ಬೆಣ್ಣೆಯಿಂದ ತುಪ್ಪವಾಗುತ್ತೆ. ಸೊ ಇದನ್ನು ನಾವು ರಾಸಾಯನಿಕ ಬದಲಾವಣೆ ಅಂತೇಳಿ ಕರೆಯುತ್ತೇವೆ. ಸೊ ಹಾಗಾಗಿ ಬೆಣ್ಣೆ ತುಪ್ಪವಾಗುವುದು ರಾಸಾಯನಿಕ ಬದಲಾವಣೆಗೆ ಸರಿಯಾದ ಉತ್ತರ. ನೆಕ್ಸ್ಟು ತೊಂಬತ್ತೇಳನೇ ಪ್ರಶ್ನೆ, ಡಿ ಜೀವಸತ್ವದ ಕೊರತೆಯಿಂದ ಉಂಟಾಗುವುದು ಯಾವ ರೋಗಗಳು ಅಂತೇಳಿ ಕೇಳಿದರೆ, ಆಪ್ಷನ್ ಒಂದು ಇರುಳುಗುರುಡು, ಆಪ್ಷನ್ ಎರಡು ಬೆರಿಬೆರಿ, ಆಪ್ಷನ್ ಮೂರು ರಿಕೆಟ್ಸ್, ಆಪ್ಷನ್ ನಾಲ್ಕು ಸ್ಕರ್ವಿ. ಡಿ ಜೀವಸತ್ವದ ಕೊರತೆಯಿಂದ ಉಂಟಾಗುವ ರೋಗ ಯಾವುದು ಅಂದರೆ ಆಪ್ಷನ್ ಮೂರು ರಿಕೆಟ್ಸ್ ಎಂಬ ರೋಗ ಬರುತ್ತೆ. ಇದು ಡಿ ಜೀವಸತ್ವದಿಂದ ಬರುವಂಥ ರೋಗ ರಿಕೆಟ್ಸ್. ಹಾಗಾದರೆ ಇರುಳು ಕುರುಡು ಇದು ಎ ಜೀವಸತ್ವದಿಂದ ಬರುವಂತಹ ರೋಗ, ಅಂದರೆ ರಾತ್ರಿ ಗುರುಡು ಅಂತೇಳಿ ಕರಿತೀವಲ್ಲ ಅದು. ನೆಕ್ಸ್ಟು ಬೆರಿ ಬೆರಿ ಇದು ಬಿ ಜೀವಸತ್ವದಿಂದ ಬರುವಂತಹ ರೋಗವಾಗಿರುತ್ತೆ. ಇನ್ನು ಸ್ಕರ್ವಿ ಇದು ಸಿ ಜೀವಸತ್ವದಿಂದ ಬರುವಂತಹ ರೋಗ ಸ್ಕರ್ವಿ ಆಗಿರುತ್ತೆ. ಓಕೆ, ಹಾಗಾಗಿ ಆಪ್ಷನ್ ಮೂರು ರಿಕೆಟ್ ಸರಿಯಾದ ಉತ್ತರ. ನೆಕ್ಸ್ಟು ತೊಂಬತ್ತೆಂಟನೇ ಪ್ರಶ್ನೆ, ಅಡಿಗೆ ಸೋಡಾದ ರಾಸ ಸಾರಿ ಅಡಿಗೆ ಸೋಡಾದ ಮತ್ತೊಂದು ಹೆಸರು ಯಾವುದು ಅಂತೇಳಿ ಕೇಳಿದರೆ, ಆಪ್ಷನ್ ಒಂದು sodium bicarbonate, sodium carbonate, sodium chloride, sodium hydroxide. ಅಡಿಗೆ ಸೋಡಾದ ಮತ್ತೊಂದು ಹೆಸರು ಯಾವುದು ಅಂದರೆ ಸೋಡಿಯಂ ಬೈಕಾರ್ಬೊನೇಟ್. ಓಕೆ, ಸೋಡಿಯಂ ಬೈಕಾರ್ಬೊನೇಟನ್ನು ನಾವು ಅಡಿಗೆ ಸೋಡಾ ಅಂತೇಳಿ ಕರೆಯುತ್ತೇವೆ. ತೊಂಬತ್ತೊಂಬತ್ತನೇ ಪ್ರಶ್ನೆ, ಇವುಗಳಲ್ಲಿ ಯಾವುದನ್ನು ಅಳೆಯಲು ಜ್ಯೋತಿರ್ವರ್ಷವನ್ನು ಮೂಲಮಾನವಾಗಿ ಬಳಸುವರು? ಜ್ಯೋತಿರ್ವರ್ಷವನ್ನು ಮೂಲಮಾನವಾಗಿ ಯಾವುದನ್ನು ಅಳೆಯಲು ಬಳಸ್ತಾರೆ ಅಂತ ಇಲ್ಲಿ ಕೇಳಿದರೆ, ಆಪ್ಷನ್ ಒಂದು ಬೆಳಕಿನ ತೀವ್ರತೆ, ಆಪ್ಷನ್ ಎರಡು ಕಾಲ, ಆಪ್ಷನ್ ಮೂರು ದೂರ, ಆಪ್ಷನ್ ನಾಲ್ಕು ಬೆಳಕಿನ ವೇಗ. ಅಂದರೆ ಜ್ಯೋತಿರ್ವರ್ಷವನ್ನು ಮೂಲಮಾನವಾಗಿ ಬಳಸಲು ಅಳೆಯಲು ಯಾವುದನ್ನು ಬಳಸ್ತಾರೆ ಅಂತೇಳಿದರೆ ದೂರ. ಆಪ್ಷನ್ ದೂರ ಅನ್ನೋದು ಸರಿಯಾಗಿದೆ. ಓಕೆ, ನೆಕ್ಸ್ಟು ಕೊನೆಯ ಪ್ರಶ್ನೆ, ನೂರನೇ ಪ್ರಶ್ನೆ, ಸೂಕ್ಷ್ಮಾಣು ಜೀವಿಗಳಲ್ಲಿ ಅತಿ ಸಣ್ಣ ಜೀವಿ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಬ್ಯಾಕ್ಟೀರಿಯಾ, ಆಪ್ಷನ್ ಎರಡು ಆಲ್ಗೆ, ಆಪ್ಷನ್ ಮೂರು ಪ್ರೋಟೋಸೋವಾ, ಆಪ್ಷನ್ ನಾಲ್ಕು ವೈರಸ್. ಸೂಕ್ಷ್ಮಾಣು ಜೀವಿಗಳಲ್ಲಿ ಅತಿ ಸಣ್ಣ ಜೀವಿ ಯಾವುದು ಅಂದರೆ ಆಪ್ಷನ್ ನಾಲ್ಕು ವೈರಸ್. ಇದು ಕಣ್ಣಿಗೆ ಕಾಣದೇ ಇರುವಂಥ ಅತಿ ಚಿಕ್ಕ ಸೂಕ್ಷ್ಮಾಣು ಜೀವಿಯಾಗಿರುತ್ತೆ. ಓಕೆ ಸ್ನೇಹಿತರೆ, ಈ ಎಲ್ಲ ಪ್ರಶ್ನೋತ್ತರಗಳು ಎರಡು ಸಾವಿರದ ಎರಡರಲ್ಲಿ ನಡೆದಂಥ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳಾಗಿದ್ದು, ಈ ಒಂದು ವಿಡಿಯೋ ತರಗತಿ ನಿಮಗೆಲ್ಲ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.